So hello guys, welcome to my new vlog guys. Guys, ಇವತ್ತು ಇವತ್ತಿನ ವ್ಲಾಗಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಬನ್ನಿ, ಟೈಮ್ ಆಗಿದೆ, ಸ್ಕೂಲಿಗೆ ರೆಡಿ ಆಗಬೇಕು. ರೆಡಿ ಆಗೋಣ, ಬಾಂಡ ಹತ್ರ ಹೋಗಿ ಲಕ್ಷ್ಮಿ ನೋಡಿ ಬರೋಣ ಬನ್ನಿ. ಅಂದರೆ ಕಮಲ್ದು ಗೈಸ್. ಇವತ್ತು ಕಮಲ್ದು ಹರಳದವೆ ಇವೇ ಲಕ್ಷ್ಮಿ ಗೈಸ್, ಲಕ್ಷ್ಮಿ ಹೂವು, ಲಕ್ಷ್ಮಿ ಕಮಲ. ಸೊ ಬನ್ನಿ, ಇವತ್ತು ಸ್ಕೂಲಿಗೆ ರೆಡಿ ಆಗಬೇಕು. ರೆಡಿಯಾಗಿ ನಿಮಗೆ ಸಿಗ್ತೀನಿ ಪಟ್ಟ ಅಂತ ಅಲ್ಲಿ ತಕಟ್ಟಿಗೆ. ಸೊ ಗಾಯ್ಸ್, ಫೈನಲಿ ರೆಡಿಯಾಗಿ ಸ್ಕೂಲಿಗೆ ಹೊರಟಿದ್ದೀನಿ. ಸ್ಕೂಲಿಗೆ ಹೋಗೋಣ ಬನ್ನಿ, let's go. ನಮ್ಮ ರಥ ಹತ್ಕೊಂಡು ಹೋಗೋಣ. ಸೊ ಗೈಸ್, ಫೈನಲಿ ನೋಡ್ತಾ ಇರ್ಬೋದು, ಹೊರಟಿದ್ದೀನಿ. ನೋಡಿ ಗೈಸ್, ನಮ್ಮ ಹರಡಿ ಮೇಲಿಂದ ವ್ಯೂ ನೋಡಿ, ಮಸ್ತ್ ವ್ಯೂ ಗೈಸ್. ಎಲ್ಲಿ ನೋಡಿದ್ರು ಹಸ್ರು ಹಸ್ರು ಹಸ್ರು. ಸೊ let's go, school ಹತ್ರ ಹೋಗಿ ನಿಮ್ಗೆ ಸಿಗ್ತೀನಿ ಅಲ್ಲಿ ತಗಟ್ಟಕ್ಕೆ. ಸೊ ಗೈಸ್, ನೋಡ್ತಾ ಇರ್ಬೋದು, ಫೈನಲಿ ಸ್ಕೂಲಿಗೆ ಹೋಗ್ತಾ ಇದ್ದೀನಿ ನಮ್ಮ ರೋಡ್ನಲ್ಲಿ ನಮ್ಮ ರಥ ಎತ್ಕೊಂಡು. ಸೊ ಗೈಸ್, ಸ್ಕೂಲಿಗೆ ಹೋಗಿ ಸಿಗ್ತೀನಿ, ಇಲ್ಲ ಸ್ಕೂಲಿಂದ ಬಂದ್ಮೇಲೆ ಸಿಗ್ತೀನಿ ಅಲ್ಲಿ ತಗಟ್ಟಕ್ಕೆ. ಸೊ ಗೈಸ್, ಫೈನಲಿ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. Let's go, ತೋಟಕ್ಕೆ ಹೋಗೋಣ ಬನ್ನಿ. ಸೊ ತೋಟಕ್ಕೆ ಹೋಗಿ ಸಿಗ್ತೀನಿ ಅಲ್ಲಿ ತನಕ. Take care, love you all guys. So guys, finally reached. ನೋಡ್ರಿ ಗೈಸ್, ಬಂದಿದ್ದಾಯಿತು. ಸೊ ಬನ್ನಿ, ಮನೆ ಒಳಗೆ ಹೋಗಿ ನಿಮಗೆ ಸಿಗ್ತೀನಿ ಅಂತ ಗಟ್ಟೆಗೆ. ಸೊ ಗೈಸ್, ನೋಡ್ತಾ ಇರ್ಬೋದು, ಫೈನಲಿ ತೋಟಕ್ಕೆ ಬಂದಿದ್ದಾಯಿತು, ಮನೆಗೆ ರೀಚ್ ಆಗಿದ್ದಾಯಿತು. ಸೊ ಊಟ ಮಾಡೋ ಹೊಟ್ಟೆ ಹಸ್ತೈತೆ, ಊಟ ಮಾಡಿ ಸಿಗ್ತೀನಿ. ಬೆಳಗ್ಗೆನೇ ಊಟ ಮಾಡೋದಿಲ್ಲ. ಸೊ ಕತ್ಲು ಕತ್ಲು ಇರ್ಬೋದು, ಯಾಕಂದರೆ ಕರೆಂಟ್ ಇಲ್ಲ ಗೈಸ್. ಕರೆಂಟ್ ಮೂರು ಗಂಟೆಗೆ ತೆಗೆದು ಒಂಬತ್ತು ಗಂಟೆಗೆ ತೆಗ್ದಾನೆ. ಸೊ ಸರಿ, ಮೂರು ಗಂಟೆಗೆ ಕೊಟ್ಟು ಒಂಬತ್ತು ಗಂಟೆಗೆ ತೆಗೆದೋದಾನೆ. ತೋಟದ ಕರೆಂಟ್ ಗೊತ್ತಲ್ಲ ಗೈಸ್ ಹಿಂಗೆ. ಸೊ ಟೇಕ್ ಕೇರ್, ಊಟ ಮಾಡಿ ಸಿಗ್ತೀನಿ. ಸೊ ಗೈಸ್, ಫೈನಲ್ ಸ್ಕೂಲಿಂದ ಬಂದು ರೆಸ್ಟ್ ಮಾಡಿ ಊಟ ಮಾಡಿ ಇವಾಗ ಹೊರಗೆ ಬಂದೆ ಗೈಸ್. ವೆದರ್ ಹಿಂಗೆ ಹಿಂಗೆ ಚೇಂಜ್ ಆಯ್ತು ಗೈಸ್, ಫಟ್ ಅಂತ. ಎಷ್ಟು ಬಿಸಿಲಿದ್ದಿದ್ದು ಅವಲೇ ಮಳೆ ಬರ್ತೈತೆ ಗೈಸ್. ಸೊ ಅದಕ್ಕೆ ನಮ್ಮಮ್ಮ ನಾನು ಅವನ ಜೊತೆ ಬಟ್ಟೆ ಒಗೆದೀನಿ ಇಲ್ಲೇ ತಾಬಾ ಅಂತ ಬ ಹೇಳ್ತಾ ಹೋಗಿ ಬಂದೆ. ಸೊ ಬನ್ನಿ, ತಗೊಂಡು ಹೋಗೋಣ. Let's go.
ಸೊ ಗೈಸ್, ಫೈನಲಿ ಮಳೆ ಬರ್ತಾ ಐತೆ. ನಮ್ಮ ಮ್ಯಾಕೆಗಳನ್ನ ಮೇಯಕ್ಕೆ ಹೊಡಿಬೇಕು. ಮ್ಯಾಕ್ ವಾಪಸ್ ಬಂದೆ ಮಿಂಡ್ರಿಗಳು ಇವು. ಸೊ ಬನ್ನಿ ಹೊಡಿಯೋಣ. ನೋಡೋಣ ಇವೆರಡು ಹೆಂಗೆ ಆಟಾಡ್ತವೆ. ಬಂದು ಮನೆಗೆ ಹೋಗಿ ಬಟ್ಟೆಕ್ಕೆ ಇವಾಗ ಮೇಕೆಗಳನ್ನ ಕೆಳಗೆ ಹೊಡಿತಾ ಇದ್ದೀನಿ. ಸೊ let's go, ಹೋಗಿ ಬರೋಣ ಒಂದು ರೌಂಡ್ ತೋಟದಲ್ಲಿ. So let's go. ನೂರಾರು ಬಣ್ಣ ಒಂದು ಗೂಡಲಿ ನೋದಂತೆ. ಇಷ್ಟು ಒಳ್ಳೆ ಹುಡುಗ ನಾನಲ್ಲ ಗೈಸ್. ನೂರಾರು ಒಂದು ಗೂಡಲಿ. ಇಂಥ ವೆದರ್ ಇದ್ರೆ ಆಹಾ ಸ್ವರ್ಗ ಗಾಯ್ಸ್. ಏನು ತಣ್ಣಗೈತೆ. ಹಿಂಗಿದ್ರೆ ಹೊರಗಲ್ಲ, ಹೊರಗೆ ಆಟಾಡ್ತಿರ್ತೀನಿ. ಗೈಸ್, ತೋಟದಲ್ಲಿ ಕೊಡೋಕೆ ಹೊಡೆದಿದ್ದಾಯ್ತು. Let's go, ಬನ್ನಿ ಹೋಗೋಣ. ನೋಡಿ ಗೈಸ್, ಮಸ್ತ್ ಇದೆ ವೆದರ್ ಮಾತ್ರ. ಹಿಂಗೆ ಬಂದ ಹಿಂಗೆ ಕುಂತ ಇದ್ನಿ. ರಾಜ್ಯ ಗೈಸ್ ಯಾವತ್ತಿದ್ರು ಹಿಂಗ. ಮಳೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಈಗಲೂ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಮಾರು ಬಣ್ಣಗಳು ಒಂದು ಗೂಡಲಿ. ಹೋ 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 ಗೈಸ್.